ನಗರದ ಎಂಜಿ ರಸ್ತೆಯಲ್ಲಿರುವ ಕ್ಲಿಯರಿನ್ ಸಂಸ್ಥೆ ವತಿಯಿಂದ ನೂತನವಾಗಿ ಎಲೆಕ್ಟ್ರಾನಿಕ್ ತ್ಯಾಜ್ಯ ಸಂಗ್ರಹಣಾ ಕೇಂದ್ರವನ್ನು ಶಾಸಕ ಸ್ವರೂಪ್ ಪ್ರಕಾಶ್ ಉದ್ಘಾಟಿಸಿದರು. ಈ ವೇಳೆ ಮಾತನಾಡಿದ ಶಾಸಕರು, ದೈನಂದಿನ ಒತ್ತಡದ ಜೀವನದಲ್ಲಿ ಸಾರ್ವಜನಿಕರು ಕೆಲಸ ಕಾರ್ಯಗಳಿಗೆ ತೆರಳುವ ಭರದಲ್ಲಿ ಮನೆಯಲ್ಲಿನ ತ್ಯಾಜ್ಯ ವಸ್ತುಗಳನ್ನು ರಸ್ತೆ ಬದಿಗಳಲ್ಲಿ ಹಾಗೂ ಎಲ್ಲೆಂದರಲ್ಲಿ ಬಿಸಾಡಿ ಪರಿಸರದ ನೈರ್ಮಲ್ಯತೆ ಹಾಳಾಗಲು ಕಾರಣರಾಗುತ್ತಿದ್ದಾರೆ. ಇದಕ್ಕೆ ಕಡಿವಾಣ ಹಾಕುವ ನಿಟ್ಟಿನಲ್ಲಿ ಕ್ಲಿಯರಿನ್ ಸಂಸ್ಥೆ ಹಲವಾರು ಕಾರ್ಯಗಳನ್ನ ಮಾಡುತ್ತಾ ಬಂದಿದ್ದು, ಅಂತೆಯೇ ಇಂದು ಹೊಸ ಕಾರ್ಯವನ್ನ ಚಾಲ್ತಿಗೆ ತಂದಿರುವುದು ಸಂತಸದ ವಿಚಾರ. ಇನ್ನು ಜಿಲ್ಲೆಯನ್ನ ತ್ಯಾಜ್ಯ ಮುಕ್ತವನ್ನಾಗಿ ಮಾಡುವ ಕನಸನ್ನ ನಾವು ಹಾಗೂ ನಗರದ ಸಭೆ ವತಿಯಿಂದಲೂ ತೀರ್ಮಾನಿಸಲಾಗಿದ್ದು, ಸಾರ್ವಜನಿಕರು ಇದಕ್ಕೆ ಸಹಕಾರ ನೀಡುವಂತೆ ಮನವಿ ಮಾಡಿದರು.
ಏನೇನು ಕಸ ವಿಲೇವಾರಿ, ಒಣತ್ಯಾಜ್ಯ ಮತ್ತು ಹಸಿ ತ್ಯಾಜ್ಯ ಹೇಗೆ ವಿಲೇವಾರಿ ಮಾಡಬೇಕು ಅಂತ ಪ್ರತಿಯೊಂದು ವಿಚಾರಕ್ಕೂ ಕೂಡ ಬಹಳ ಅವರು ಸ್ವಂತ ಇಚ್ಛೆಯಿಂದ ಈ ಕೆಲಸನ ಮಾಡ್ಕೊಂಡ್ ಬರ್ತಾರೆ. ಆದರೆ ನಾನು ಕೂಡ ಕಳೆದ ಸತಿ ಹೇಳಿದೆ, ಈ ಬಾರಿನೂ ಅದನ್ನೇ ಹೇಳ್ತೀನಿ. ನಾವು ಕೂಡ ಬಹಳ ಶಾಸಕನಾಗಿ, ಯುವ ಶಾಸಕನಾಗಿ ನಮಗೂ ಕೂಡ ಆಸೆ, ಕೆಲವೊಂದು ಕಡೆ ಝೀರೋ ಏನೋ ನಮ್ಮ ಹಾಸನ ತ್ಯಾಜ್ಯ ಇದನ್ನ ಇದನ್ನ ಮಾಡಬೇಕು ಅಂತ. ಆದರೆ ಕೆಲವೊಂದು ಕಡೆ ನಮ್ಮ ಸಾರ್ವಜನಿಕರು ಕೂಡ ಅದನ್ನ ನಮಗೂ ಕೂಡ ಒಂದು ಸಹಕಾರನ ಮಾಡಬೇಕು. ಎಲ್ಲ ಒಂದ್ ಕಡೆ ಅವ್ರ ಕೆಲ್ಸಕ್ಕೆ ಹೋಗೋ ಒತ್ತಡದಲ್ಲಿ ರಸ್ತೆ ಇದರಲ್ಲೇ ಬದಿಯಲ್ಲೇ ಅವರು.
ಈ ವೇಳೆ ಮಲೆನಾಡು ತಾಂತ್ರಿಕ ಶಿಕ್ಷಣ ಸಂಸ್ಥೆಯ ಪ್ರಧಾನ ಕಾರ್ಯದರ್ಶಿಗಳಾದ ಜಗದೀಶ್ ಚೌಡವಳ್ಳಿ ಮಾತನಾಡಿ, ಕ್ಲಿಯರಿನ್ ಸಂಸ್ಥೆ ಜಿಲ್ಲೆಯಲ್ಲಿಯೇ ಒಂದು ಉತ್ತಮವಾದ ಕೆಲಸವನ್ನ ಮಾಡುತ್ತಿದ್ದು, ಕಸದಿಂದ ರಸವನ್ನ ತೆಗೆದು ಇಡೀ ಮನುಕುಲಕ್ಕೆ ಸಂದೇಶವನ್ನ ನೀಡುತ್ತಿದ್ದಾರೆ. ಇವರ ಈ ಕಾರ್ಯ ಹೀಗೆ ಮುಂದುವರೆದು ರಾಜ್ಯದ ಮೂಲೆ ಮೂಲೆಯಲ್ಲಿಯೂ ಪಸರಿಸಲಿ ಎಂದು ಹಾರೈಸಿದರು.
ಒಂದು ಉತ್ತಮವಾದಂಥ ಕೆಲಸವನ್ನು ಮಾಡ್ತಾ ಇದೆ. ಇದು ಕಸದಿಂದ ರಸ ತೆಗೆದು ಇಡೀ ಒಂದು ಮನುಕುಲಕ್ಕೆ ಉತ್ತಮವಾದಂಥ ಸಂದೇಶವನ್ನು ಇವ್ರು ಕೊಡ್ತಾ ಇದ್ದಾರೆ. ಆ ಒಂದು ಕೆಲಸ ನಿತ್ಯ ಸಾಗಿ ಇಡೀ ನಮ್ಮ ಜಿಲ್ಲೆ, ಬರೀ ನಗರ ಅಲ್ಲದೆ ಹಳ್ಳಿಗಾಡಿನ ಜನರಿಗೂ ಸಹ ಸಹಕಾರಿಯಾಗಲಿ ಅಂತಕ್ಕಂಥ ಒಂದೆರಡು ಮಾತನಾಡಿ ನಾನು ಇಲ್ಲಿಂದ ತುರ್ತಾಗಿ ನಿರ್ಗಮಿಸುತ್ತೇನೆ. ಯಾಕೆಂದರೆ ನಮ್ಮ ಜಿಲ್ಲೆಯ ಹಿರಿಯ ಮತ್ಸದ್ಧಿಯಾದಂಥ ಜಿ ಎನ್ ಮುದ್ದೇಗೌಡರ ಕಾರು ಅಪಘಾತಕ್ಕೀಡಾಗಿರ್ತದೆ. ಆ ಒಂದು ಇದಕ್ಕೆ ಹೋಗೋದ್ರಿಂದ ನಾನು ತುರ್ತಾಗಿ ನಿರ್ಗಮಿಸ್ತೇನೆ.
ನಾವೀಗ ನಮ್ಮ ಕ್ಲಿಯರಿಂಗ್ ಬ್ರ್ಯಾಂಡ್ ಅವನಿಯವರು ಇದ್ದಾರೆ, ಅವನಿ ಆರ್ಗ್ಯಾನಿಕ್ಸ್ ಅಂತ ಹೇಳ್ತೀವಿ. ಅದೇ ತರ ನಮ್ಮ ಹಾಸನ್, ಮೈ ಹಾಸನ್ ಅನ್ನೋದು ಬರ್ಬೇಕು ತಲೆಗೆ. ಈ ಬ್ರ್ಯಾಂಡ್ ಅನ್ನ ತಲೆಯಲ್ಲಿ ಕೂರಿಸಿ ನಾವು ನಮ್ಮ ಸಂಸ್ಥೆ ಇರುತ್ತೆ, ಜೊತೆಗೆ ಎಲ್ಲ ಸಂಘ ಸಂಸ್ಥೆಗಳು ಕೂಡಿದ್ರೆ ಖಂಡಿತ ಇದನ್ನ ನನ್ಸ್ ಮಾಡ್ಬೋದು ಅನ್ನೋದು ನನ್ನ ಆಶಾಭಾವನೆ. ಮೂರು ವರ್ಷ ಟೈಮ್ ಇದೆ, ಖಂಡಿತ ಮಾಡೋಣ. ಅದಕ್ಕೆ ಮುನ್ನುಡಿಯಾಗಿ ಇವತ್ತೊಂದು ಇ ವೇಸ್ಟ್ ಸಂಗ್ರಹಣಾ ಕೇಂದ್ರ ಮಾಡಿದ್ವಿ. ಜೊತೆಗೆ ಇನ್ನೊಂದು ತಿಂಗಳ, ಒಂದೂವರೆ ತಿಂಗಳಲ್ಲಿ ಇದನ್ನ ಇಕೋ ಡಿಸ್ಕವರಿ ಸೆಂಟರ್ ಅಂತ ಮಾಡ್ತಾ ಇದೀವಿ. ಆಕ್ಚುಲಿ ಇಕೋ ಡಿಸ್ಕವರಿ ಸೆಂಟರ್ ಅಂದ್ರೆ ಒಂದು ಕ್ಲಿಯರಿಂಗ್ ಟ್ರಿಪಲ್ ಆರ್ ಸೆಂಟರ್ ಅಂತ ಎಲ್ಲಾ ತರ ವೇಸ್ಟ್ ನಾವು ತಗೋತೀವಿ. ಅಲ್ಲಿ ನೀವು ಡಸ್ಟ್ಬಿನ್ ಇಟ್ಟಿರೋದು ಆಕ್ಚುಲಿ ಮುನ್ಸಿಪಾಲಿಟಿ ಅವರು ಇಟ್ಟಿರೋದು, ಅವ್ರ ಜೊತೆ ಟೈ ಅಪ್ ಮಾಡಿದೀವಿ. ಸೊ ಎಲ್ಲಾ ತರ ವೇಸ್ಟ್ ಅನ್ನು ನಾವು ಕಲೆಕ್ಟ್ ಮಾಡಿ ಅದನ್ನ ಪ್ರಾಪರ್ ರೀಸೈಕ್ಲಿಂಗ್ ಕಳಿಸ್ಕೊಡ್ತೀವಿ. ನೀವು ಪಕ್ಕದಲ್ಲಿ ನೋಡಿದ್ರೆ ನೆಕ್ಸ್ಟ್ ಅದು ಡೆವಲಪ್ ಆಗ್ತಾ ಇದೆ. ಆರ್ಗ್ಯಾನಿಕ್ ಇದು ವೆಜಿಟೇಬಲ್ಸ್ ಬೆಳೀತಾ ಇದೀವಿ, ಬೆಡ್ಸ್ಗಳಿದಾವೆ. ನೆಕ್ಸ್ಟ್ ಎಲ್ಲಾ ತರ ಗೊಬ್ಬರ ಮಾಡೋದು, vermi compost, vermi compost, pipe compost ಅಂತ ಹೇಳ್ತೀವಿ. ಆ ತರದ ಕಂಪೋಸ್ಟಿಂಗ್ ಟೆಕ್ನಿಕ್ಸ್ ಎಲ್ಲ ಇಲ್ಲಿ ಮಾಡಿದೀವಿ. ಇನ್ನು ಪಕ್ಕದಲ್ಲಿ ಇನ್ನೊಂದು ಶೆಡ್ ಕನ್ಸ್ಟ್ರಕ್ಷನ್ ಆಗ್ತಾ ಇದೆ. ಅದ್ರದ್ದು ವಿಶೇಷತೆ ಏನಂದ್ರೆ ಪಕ್ಕದಲ್ಲಿ ನೀವು ಆಮೇಲೆ ಹೋಗ್ಬೇಕಾದ್ರೆ ಒಂದು ಗಮನಿಸ್ಬೋದು, ಆ ಟೈಲ್ಸ್ ಮಾಡಿರೋದು ಪ್ಲಾಸ್ಟಿಕ್ ವೇಸ್ಟ್ ಅಲ್ಲಿ.
ಈ ಸಂದರ್ಭದಲ್ಲಿ ಸಂಸ್ಥೆಯ ಮುಖ್ಯಸ್ಥ ಚಂದ್ರಶೇಖರ್ ಸೇರಿದಂತೆ ಇನ್ನಿತರರು ಹಾಜರಿದ್ದರು.